ಮನೆಯಲ್ಲಿ ಮಾವಿನ ಹಣ್ಣು
ಹೇಳ್ಬಿಟ್ಟಿದ್ದೀನಿ, ಗಿಫ್ಟ್ ಬೇಡ.
ಚಿನ್ನದ್ ಮಾಡಿಸ್ಕೊಡಿ ಅಂದ್ರೆ ತೇರ್ನಂದೆಲ್ಲ ತಕ್ಕೊಂಡು
ತಂದು ನೋಡ್ತಾ ಇದ್ದ. ವಿಜೇತೆ ಹೇಳ್ತಾ ಇದ್ರು, ಮೆಟ್ಲಿಗೆ ಒಂದು ಶೀಟ್ ಹಾಕಿಟ್ಟಿದ್ದಾರೆ ನಾಯಿ ಏನು. ಹಲೋ ಸ್ನೇಹಿತರೆ, welcome back to my channel. ಬುಧವಾರದ vlog ಇದು. ನಾನು ಕುತ್ಕೊಂಡು ಮಾವಿನ ಹಣ್ಣು ಕಟ್ ಮಾಡ್ತಾ ಇದ್ದೆ. ಒಂದೇ ಒಂದ್ ಮಾವಿನ ಹಣ್ಣಿತ್ತು, ಕಟ್ ಮಾಡ್ಬಿಟ್ಟು ಆಯಿಗೊಂದ್ ಎರಡ್ ಪೀಸು, ಇವ್ರಿಗೊಂದ್ ಎರಡ್ ಪೀಸು, ಹಾಗೆ ಮಿಕ್ಕಿದ್ದನ್ನ ನಾನ್ ತಿಂದೆ. ನಾನು ಒಂದ್ ಪೀಸ್ ಏನೋ ತಿಂದೆ ಅಷ್ಟೇನೆ. ಇವಾಗ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಎಲ್ಲರೂ ಸಾಮಾನ್ಯವಾಗಿ ಮನೆಯಲ್ಲಿ ಮಾವಿನ ಹಣ್ಣು ತಿಂತಾ ಇರ್ತಾರೆ ಈ ಟೈಮ್ ನಲ್ಲಿ. ನಮ್ಗೆ ಅಲ್ಲಿ ಇಲ್ಲಿ ಓಡಾಟದಲ್ಲಿ ಈ ಬಾರಿ ಮಾವಿನ ಹಣ್ಣು ತಂದು ತಿನ್ನೋದಕ್ಕೆ ಆಗಿಲ್ಲ. ನಮ್ಮ ಮನೆಯವರು ನಾಳೆ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ, ಮತ್ತೆ ನೋಡ್ಬೇಕು. ನಾನು ಮುಖಕ್ಕೆ ಒಂದು ಫೇಸ್ ಪ್ಯಾಕ್ ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೆ. ಸ್ವಲ್ಪ ಹಾಲು, ಹಾಗೆ ಅರಿಶಿನ ಪೌಡರ್ ಮತ್ತೆ ಕಾಫಿ ಪೌಡರ್. ಹಾಲನ್ನ ನಾನು ಸ್ವಲ್ಪ ಹಾಕ್ಬೇಕಿತ್ತು ಆಯ್ತಾ, ಹಾಲ್ ಹಾಕಿದ್ದು ಸ್ವಲ್ಪ ಜಾಸ್ತಿ ಆಯ್ತು. ಒಂದ್ ಡ್ರಾಪ್ ಹಾಕಿದಿದ್ರೆ ಸಾಕಾಗ್ತಾ ಇತ್ತೇನೋ. ನಾನು ಒಂದ್ ಸ್ಪೂನ್ ಅಷ್ಟು ಹಾಲ್ ಹಾಕ್ಬಿಟ್ಟೆ, ಸ್ವಲ್ಪ ತೆಳುವಾಗೋಯ್ತು. ಸ್ವಲ್ಪ ಗಟ್ಟಿಯಾಗೇ ಇರ್ಬೇಕು ಮುಖಕ್ಕೆ ಫೇಸ್ ಪ್ಯಾಕ್ ಅನ್ನ ಹಾಕುವಾಗ. ಇನ್ನೇನ್ ಮಾಡೋದು, ಮತ್ತೆ ಕಾಫಿ ಪೌಡರ್ ಕೂಡ ಇರ್ಲಿಲ್ಲ, ಒಂದೇ ಒಂದ್ ಪ್ಯಾಕೆಟ್ ಇತ್ತು. ಹ್ಮ್ ಹಾಗಾಗಿ ತೆಳುವಾದ್ರೂನು ಸರಿ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋಣ ಅಂತ ನೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದು ಡ್ರೈ ಆಗಿದ ನಂತರ ನಾನು ಒಂದು ಹತ್ ನಿಮಿಷ ಬಿಟ್ಬಿಟ್ಟು ಚೆನ್ನಾಗಿ ಉಜ್ಬಿಟ್ಟು ಮುಖನ ತೊಳ್ಕೊಳ್ತೀನಿ. ಈ ಬೇಸಿಗೆಗಾಲದಲ್ಲಿ ಬೆವರಿಗೆನೆ ಮುಖ ಕಪ್ಪಾಗ್ತದೆ, ಅವಾಗ ಅವಾಗ ಈ ತರ ಪ್ಯಾಕ್ ಎಲ್ಲ ಮಾಡಿ ಹಾಕೊಳ್ಬೇಕು. ಹಾಗೆ ನಮ್ಮ ಮನೆಯವ್ರು ಇವತ್ತು ಹೊರಗಡೆ ಹೋಗಿದ್ರು ಆಯ್ತಾ, ಬಸ್ಲೆ ಕೊಟ್ಟಿದ್ರು ಒಬ್ರು, ತುಂಬಾ ಫ್ರೆಶ್ ಆಗಿತ್ತು ಬಸ್ಲೆ, ನನ್ಗೆ ನೋಡಿ ತುಂಬಾ ಖುಷಿ ಆಯ್ತು. ನಾಳೆ ಹೇಗೂನು ಗುರುವಾರ, ನಾಳೆ ಸಾರ್ ಮಾಡಿದ್ರೆ ಆಯ್ತು ಅಂತ ಇನ್ನ ಒಂದ್ ಕವರ್ ಹಾಕ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಎತ್ತಿಡ್ತಾ ಇದ್ದೀನಿ ನಾನು.
ಇವತ್ತು ಶುಕ್ರವಾರ, ನನಗೆ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿತ್ತು, ಇಲ್ಲೇನೆ ಒಂದು ಚಿಕ್ಕ ಕೆಲಸದ ಮೇಲೆ, ಹಾಗಾಗಿ ರೆಡಿಯಾಗಿ ನಿಂತಿದ್ದೀನಿ. ತುಂಬಾ ದಿನ ಆಗಿತ್ತು, ಪ್ರತಿದಿನ ವ್ಲಾಗ್ ಹೋಗ್ತಾ ಇತ್ತು, ಹಾಗಾಗಿ ಇವತ್ತೊಂದು ಬ್ರೇಕ್ ಇರಲಿ ಅಂತ. ಹಾಗೆ ಯಾವುದೇ ವ್ಲಾಗು ಕೂಡ ಸ್ಟಾಕ್ ಇರಲಿಲ್ಲ. ವಿಡಿಯೋ ರೆಕಾರ್ಡ್ ಇದ್ದಿದ್ದೆಲ್ಲ ಪ್ರತಿದಿನ ಅಪ್ಲೋಡ್ ಮಾಡಿ ಎಲ್ಲ ಖಾಲಿಯಾಗಿದೆ. ಇವಾಗ ಹೊಸದಾಗಿ ರೆಕಾರ್ಡ್ ಮಾಡಿನೇ ಅಪ್ಲೋಡ್ ಮಾಡಬೇಕು. ನಿನ್ನೆ ಒಂದಿನ ನಾನು ಕೂಡ ಆರಾಮಾಗಿ ಕಳೆದೆ, ಏನು ವಿಡಿಯೋ ಮಾಡಿರಲಿಲ್ಲ. ಇವಾಗ ಸ್ವಲ್ಪ ಆಚೆ ಹೊರಟಿದ್ದೀನಿ. ನಮ್ಮನೆಯಲ್ಲಂತೂ ವಿಪರೀತ ಸೆಕೆ ಸ್ನೇಹಿತರೆ, ಮನೆ ಒಳಗಡೆ ಇರೋದಕ್ಕಾಗೋದಿಲ್ಲ, ಒಂಥರ ಉಸಿರು ಕಟ್ಟದ ಥರ ಫೀಲ್ ಆಗ್ತಾ ಇರ್ತದಲ್ಲ ರೀ.
ಹೌದು, ಕುಕ್ಕರಲ್ಲಿ ಹಾಕ್ದಂಗೆ ಆಗ್ತದೆ.
ಈ ಹ್ಮ್ ನಮ್ಮನೆಯವ್ರು ಕೇಳಿ ಕುಕ್ಕರಲ್ಲಿ ಹಾಕ್ದಾಗ ಆಗ್ತಾ ಇದೆಯಂತೆ, ಯಾವಾಗಪ್ಪ ಸೆಕೆಗಾಲ ಮುಗೀತದೆ ಅನ್ನೋ ಥರ ಆಗಿದೆ. ನಾವು ಮೇಲ್ಗಡೆ ಫ್ಲೋರಲ್ಲಿ ಇರೋದ್ರಿಂದ ವಿಪರೀತ ಸೆಕೆ, ರಾತ್ರಿ ಹೊತ್ತು ಸರಿ ನಿದ್ದೆ ಬರೋದಿಲ್ಲ, ಕಿಚನಲ್ಲಿ ನಿಂತು ಅಡುಗೆ ಮಾಡೋದಕ್ಕಾಗೋದಿಲ್ಲ, ಅಷ್ಟೊಂದು ಸೆಕೆ. ಈ ಸೆಕೆಗೇನೆ ಒಂಥರ ಸುಸ್ತು ಅನ್ನೋ ಥರ ಫೀಲ್ ಆಗ್ತಾ ಇದೆ. ಹ್ಮ್ ಹತ್ತುವರೆ ಆಯಿತು, ನಾನು ಬೇಗನೆ ಹೋಗಿ ಬೇಗನೆ ಬರ್ತೀನಿ. ಒಂದು ಚಿಕ್ಕ ಕೆಲಸ ಇದೆ, ಜೊತೆ ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೂ ಕೂಡ ಹೋಗಿ ಬರಬೇಕು. ಎ ಆರ್ ಎಮ್ ಹೋಗಬೇಕಿತ್ತು, ಎ ಆರ್ ಎಮ್ ಕ್ಯಾನ್ಸಲ್ ಮಾಡಿದ್ದೀನಿ. ಇಲ್ಲೇ ಎಲ್ಲಾದರೂ ಒಂದು ಕಿರಾಣಿ ಅಂಗಡಿನಲ್ಲಿ ಸ್ವಲ್ಪ ಮನೆಗೆ ಬೇಕಾಗಿರುವಂತಹ ಗ್ರಾಸರೀಸ್ ಎಲ್ಲ ತಗೊಂಡು ಬರೋದು ಅಂತ ಅಲ್ವಾ ರೀ?
ಹ್ಞೂ,
ಹಾಂ ಹೇಳಿ ಮತ್ತೆ.
ಹೊರಡುವ.
ಹ್ಮ್
ನಾನು ಅರ್ಜೆಂಟ್ ಶಾಪಿಗೆ ಹೋಗ್ಬೇಕು.
ಹ್ಮ್ ಮತ್ತೆ ಸುದ್ದಿ ಸಮಾಚಾರ?
ಬಾ. ಸುದ್ದಿ ಸಮಾಚಾರ ಏನಿಲ್ಲ, ಬಾ.
ಹ್ಮ್ ಮಾವನ ಮನೆಗೆ ಹೋಗೋದಿಲ್ವಾ?
ಮಾವನ ಮನೆಗೆ ಮೇನಲ್ಲಿ.
ಹ್ಮ್ ತುಂಬಾ ಜನ ಕೇಳ್ತಾ ಇದ್ರು ಅಮ್ಮ ಮನೆಗೆ ಹೋಗೋದಿಲ್ವಾ ಅಂತ. ಅಮ್ಮನ ಮನೆಗೆ ಹೋಗ್ಬೇಕು, ಒಂದಿನಕ್ಕಾದ್ರೂ ಹೋಗಿ ಬರ್ಬೇಕು, ನೋಡ್ಬೇಕು ಯಾವಾಗ.
ಒಂದು ಮೇ ಮೇನಲ್ಲಿ ಹೋಗ್ತೀವಿ.
ಹೇ ಹಾ ಹಾಗೆ ನಮ್ಮ ಮನೆಯವರೇ. ಹಾ ಹ್ಮ್
ಬರ್ತಡೇ ಕೂಡ ಬಂತು. ಗಿಫ್ಟ್ ಏನೂ ಬೇಡ, ಹೇಳ್ಬಿಟ್ಟಿದ್ದೀನಿ, ಗಿಫ್ಟ್ ಬೇಡ.
ನಾನು ಇಲ್ಲ ಲಾಸ್ಟ್ ಇಯರ್ ಕೊಡ್ಸೋದಕ್ಕಾಗಿರ್ಲಿಲ್ಲ.
ಬೇಡ. ಇಲ್ಲ. ಬೇಡ,
ನೋ, ಬನ್ನಿ ಹೋಗುವ.
ಬಾ.
ಮೊದ್ಲಿಗೆ ನಾನೊಂದು ಇಂಪಾರ್ಟೆಂಟ್ ಕೆಲ್ಸದ ಮೇಲೆ ಹೊರಟಿದ್ದೆ. ಆ ಕೆಲ್ಸ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ನಾನು ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಬಂದಿದ್ದೀನಿ.
ಭಯ್ಯ, ಹಿಮಾಲಯ ಫೇಸ್ ವಾಶ್ ಬಂದಿದೆ.
ಹಾ, ನೀಮೇ ಯಾವುದು?
ನೀಮ್ ನೀಮ್ ನೀಮ್
ನಿಮ್ಮ ಫೇಸ್ ವಾಶ್.
ನನ್ಗೆ ಸ್ವಲ್ಪ ಬಿಂದಿ ಎಲ್ಲ ಬೇಕಾಗಿತ್ತು, ಹಾಗಾಗಿ ಇಲ್ಲಿ ಬಂದಿದ್ದೆ. ಈ ಶಾಪ್ ಬಂದು ರಾಮ ಮಂದಿರ್ ಪಕ್ಕ ಇದೆ ಆಯ್ತಾ. ಹಾಗೇನೆ ಅಣ್ಣ ಹೇಳ್ತಾ ಇದ್ರು, ನಿಮ್ ವಿಡಿಯೋ ಹೊರಗಡೆಯವರೆಲ್ಲ ನೋಡ್ತಾರೆ ಅಂತ ಹೇಳ್ತಾ ಇದ್ರು. ಆ ಅವ್ರ ಮನೆ ಬಂದು ರಾಜಸ್ಥಾನ್, ಅವ್ರದ್ದು ಇಲ್ಲಿ ಅಂಗಡಿ ಇರೋದ್ರಿಂದ ಇಲ್ಲಿ ಇರ್ತಾರೆ.
ಹ್ಮ್
ಅಂದ್ರೆ ಇದು ಬೇವಿನ ಎಲೆದು,
ಹ್ಮ್.
ಹ್ಮ್
ಇದಕ್ಕೆ ಯಾವುದೇ ಕೆಮಿಕಲ್ ಇರುದಿಲ್ಲ ಬೈ.
ಇಲ್ಲ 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 ಇಲ್ಲ, ಏನಿಲ್ಲ ಏನಿಲ್ಲ.
ಹಾ
ಮತ್ತೆಂತ ಅಂದ್ರೆ
ಹಾ ಬೈ, ಅದಕ್ಕೆ
ಮತ್ತೆಂತ? ಆರ್ನೂರ ಐವತ್ತು ರೂಪಾಯಿ.
ಬೇಕು.
ರೀ ಚಿನ್ನದ್ ಮಾಡಿಸ್ಕೊಡಿ ಅಂದ್ರೆ ತೇರ್ನಂದೆಲ್ಲ ತಕೊಂಡ್ರಿ.
ಎಷ್ಟು ತಗೊಳ್ಳಿ.
ಇವ್ರ ಅಂಗಡಿನಲ್ಲಿ ಈ ವಾರಂಟಿದೆಲ್ಲ ಗೋಲ್ಡ್ ಬರ್ತದಲ್ವಾ, ಅಂದ್ರೆ ವಾರಂಟಿದೆಲ್ಲ ಸರಗಳೆಲ್ಲ ಬರ್ತದಲ್ವಾ, ಇವೆಲ್ಲ ತುಂಬಾ ಚೆನ್ನಾಗಿ ಸಿಗ್ತದೆ ಆಯ್ತಾ. ಇವತ್ತು ಮುತ್ತಿನ ಹಾರ ಕಣ್ಣಿಗ್ ಬಿತ್ತು. ಯಾವಾಗ್ಲೂನು ಹವಳ ಸರ ಹಾರ ಎಲ್ಲ ನೋಡ್ತಾ ಇದ್ದೆ, ತುಂಬಾ ಚೆನ್ನಾಗಿತ್ತು ಈ ಮುತ್ತಿನ ಹಾರ ಮಾತ್ರ. ನಮ್ಮನೆಯವ್ರ ಹತ್ರ ನೋಡ್ರಿ ಅಂತಂದ್ರೆ ಇದೇ ಕೊಡ್ಸ್ತೀನಿ ತಗೋ ಅಂತ ಹೇಳ್ತಾ ಇದ್ರು. ನನ್ಗೆ ಯಾವಾಗ್ಲೂನು ಒಂದ್ ಆಸೆ ಅಂದ್ರೆ ಚಿನ್ನದ್ ಒಂದು ಮುತ್ತಿನ ಹಾರ ತಗೊಳ್ಬೇಕು ಅಂತ. ಒಂದು ನಾಲ್ಕೈದ್ ವರ್ಷದ ಹಿಂದೆನೆ ಮನ್ಸ್ ಮಾಡಿದಿದ್ರೆ ಆಗ್ತಾ ಇತ್ತೇನೋ ಗೊತ್ತಿಲ್ಲ. ಇವಾಗ ಬಂಗಾರದ ರೇಟು ಗಗನಕ್ಕೇರಿದೆ, ಇವಾಗ ಹೇಗೆ ಖರೀದಿ ಮಾಡೋದಲ್ವಾ, ನಮ್ಮ ಹತ್ರ ನಮ್ಮ ಹತ್ರ ಎಲ್ಲ ಸಾಧ್ಯನಾ ಅಂತ ಕೆಲವೊಮ್ಮೆ ಅನ್ಸ್ತದೆ. ದೇವ್ರು ಆಶೀರ್ವಾದ ಮಾಡಿದ್ರೆ ತಗೊಳ್ಬಹುದು ಹಾಗೂನು ಕೂಡ ಅನ್ಸ್ತದೆ ನನ್ಗೆ. ಯಾವತ್ತೂ ಕೂಡ ಮನುಷ್ಯನ ಜೀವನ ಇದ್ದ ಹಾಗೆ ಇರೋದಿಲ್ಲ. ಆ ದೇವ್ರ ಆಶೀರ್ವಾದ ಅಂದ್ರೆ ಇದ್ರೆ ನಮ್ಗೂ ಕೂಡ ಒಳ್ಳೇದಾಗಿ ಅಂದ್ರೆ ಬಂಗಾರ ಎಲ್ಲ ಖರೀದಿ ಮಾಡುವಂತಹ ಯೋಗ ಬರ್ಬಹುದು, ನೋಡೋಣ. ಅಂದ್ರೆ ಇದೇ ತರ ಮುತ್ತಿನ ಹಾರ ಅಂತಲ್ಲ, ಇವಾಗೆಲ್ಲಾನು ಹೊಸ ಹೊಸ ಡಿಸೈನ್ ಎಲ್ಲ ಬರ್ತದಲ್ವಾ, ಆ ತರ ನನ್ಗ್ ತುಂಬಾ ಇಷ್ಟ. ಅದೇನೋ ಗೊತ್ತಿಲ್ಲ ಮುಂಚೆಯಿಂದಾನು ನಾನ್ ನಮ್ಮನೆಯವ್ರಿಗೆ ಯಾವಾಗ್ಲೂ ಹೇಳ್ತಿರ್ತೀನಿ, ನನ್ ಜೀವನದಲ್ಲಿ ಒಂದ್ ಆಸೆ ರೀ, ಒಂದ್ ಮುತ್ತಿನ ಸರ ಕೊಡ್ಸಿ ಅಂತ ಹೇಳಿ. ಹಾಗೆ ಅಂಗಡಿನಲ್ಲಿ ನನ್ಗ್ ಬೇಕಾಗಿದ್ದೆಲ್ಲ ಖರೀದಿ ಮಾಡ್ಕೊಂಡು ಅಲ್ಲಿಂದ ಒಂದು ಕಿರಾಣಿ ಶಾಪಿಗೆ ಹೋಗಿದ್ದೆ. ಅಲ್ಲಿನೂ ಅಷ್ಟೇನೆ ಸ್ವಲ್ಪ ಸಾಮಗ್ರಿ ಎಲ್ಲ ಬೇಕಾಗಿತ್ತು, ಎಲ್ಲಾ ಖರೀದಿ ಮಾಡ್ಕೊಂಡು ಮನೆ ಕಡೆ ಬಂದಿದ್ದಾಯ್ತು. ಇವಾಗ ನನ್ಗೆ ಸಿಕ್ಕಾಪಟ್ಟೆ ಕೆಲ್ಸ ಇದೆ. ಬಂದಿದ್ದೆ ಮೊದ್ಲಿಗೆ ನಾನು ಸ್ವಲ್ಪ ನೀರ್ ಕುಡ್ಕೊಂಡೆ. ಹಾಗೇನೆ ಇವತ್ತು ರಾಗಿನ ತೊಳೆದು ಒಣ ಹಾಕ್ಬೇಕು ಬಿಸ್ಲಿಗೆ. ಒಂದ್ ಎರಡ್ ದಿನ ಒಣಗಿಸ್ಬಿಟ್ಟು ಮಿಲ್ಲಿಗ್ ಕೊಟ್ಬಿಟ್ಟು ಹಿಟ್ ಮಾಡಿಸ್ಕೊಂಡ್ ಬರ್ಬೇಕು ರಾಗಿನ. ಹಾಗೆ ಮಧ್ಯಾಹ್ನ ಊಟಕ್ಕೂ ಕೂಡ ಏನು ಮಾಡಿರ್ಲಿಲ್ಲ, ಅಡ್ಗೆ ಕೆಲ್ಸ ಎಲ್ಲ ಮಾಡ್ಕೊಳ್ಬೇಕು. ಮತ್ತೆ ನಾನು ಮಧ್ಯಾಹ್ನ ಏನು ವಿಡಿಯೋ ಮಾಡ್ಲಿಲ್ಲ. ರಾಗಿ ಎಲ್ಲ ತೊಳೆದು ಒಣ ಹಾಕಿದ್ದೆ ವಿಜಯತ್ತೆ ಮನೆ ಮೇಲ್ಗಡೆ. ಸಂಜೆ ನಾನು ತರೋದಕ್ ಹೋಗ್ತಾ ಇದ್ದೀನಿ ನಾಲ್ಕ್ ಗಂಟೆ ಸುಮಾರು. ವಿಜಯತ್ತೆ ಹತ್ರ ಹೇಳ್ತಾ ಇದ್ದೆ ರಾಗಿ ತಗೊಂಡು ಹೋಗ್ತೀನಿ ಅಂತ. ಮೂರ್ ಕೆಜಿಯಷ್ಟು ರಾಗಿನ ತರ್ಸಿದ್ದೆ, ಒಂದು ಅರ್ಧ ಕೆಜಿಯಷ್ಟು ರಾಗಿನ ಹಾಗೆ ಇಟ್ಕೊಂಡೆ. ಏನಕ್ಕೆ ಅಂತಂದ್ರೆ ಪ್ರತಿದಿನ ರಾಗಿ ನೀರ್ ಮಾಡ್ಕೊಂಡು ಕುಡಿಬಹುದಲ್ವಾ ಅಂತ. ಮಿಕ್ಕಿದ್ ಒಂದ್ ಎರಡೂವರೆ ಕೆಜಿಯಷ್ಟು ರಾಗಿನ ನಾನು ತೊಳೆದ್ಬಿಟ್ಟು ಹಾಕಿದ್ದೆ ಮಿಲ್ಲಿಗ್ ಕೊಡ್ಬೇಕು ಅಂತ. ರಾಘವೇಂದ್ರ ಹೊರಗಡೆ ಬಂದು ನೋಡ್ತಾ ಇದ್ದ. ವಿಜಯತೆ ಹೇಳ್ತಾ ಇದ್ರು ವಿದ್ಯುತ್ಗೆ ಹೋಗಿರೋದು ಮೇಲ್ಗಡೆ ಅಂತ. ಅಲ್ಲಿ ಅವ್ರ ಮನೆ ಮೆಟ್ಲಿಗೆ ಒಂದು ಶೀಟ್ ಹಾಕಿಟ್ಟಿದ್ದಾರೆ, ನಾಯಿ ಏನೂನು ಹತ್ಬಾರ್ದು ಅಂತ. ಅದನ್ನ ತೆಗ್ದ್ಬಿಟ್ಟು ನಾನ್ ಹೋದೆ ಅಲ್ವಾ, ಸೌಂಡ್ ಕೇಳಿಸ್ತು ಅವನಿಗೆ, ಹಾಗಾಗಿ ಹೊರಗಡೆ ಬಂದಿದ್ದ. ವಿಜಯತೆ ಮನೆ ಮೇಲ್ಗಡೆ ಈ ತರ ಶೀಟ್ ಹಾಕಿದಾರಲ್ವಾ, ಅಲ್ಲಿ ತುಂಬಾ ಚೆನ್ನಾಗಿ ಬಿಸ್ಲು ಬರ್ತದೆ. ನಾಳೆ ಒಂದ್ ಬಿಸ್ಲು ಹಾಕಿದ್ರೆ ಸಾಕು ಅಂತ ನನ್ಗೆ ಅನ್ಸ್ತಾ ಇತ್ತು. ರಾಗಿ ಎಲ್ಲ ನೀಟಾಗಿ ಒಣಗಿತ್ತು ಕೂಡ, ಆದ್ರೂನು ಇನ್ನ ಒಂದ್ ಬಿಸ್ಲಿಗೆ ಹಾಕ್ಬೇಕು ನಾನು. ಹಾಗೆ ಸಂಜೆ ಟೀ ಎಲ್ಲ ಕುಡ್ದು ಕಸ ಹೊಡೆದು ಬಟ್ಟೆ ಎಲ್ಲ ತಂದು ಫೋಲ್ಡ್ ಮಾಡಿ ಎತ್ತಿಟ್ಬಿಟ್ಟು ಇಲ್ಲಿ ಬಾಗ್ಲಿಗೆ ತೋರಣ ಹಾಕ್ತಾ ಇದ್ದೀನಿ. ಇದನ್ನ ತೊಳೆದ್ಬಿಟ್ಟು ಹಾಕಿದ್ದೆ ನಾನು, ಸ್ವಲ್ಪ ಧೂಳಾಗಿತ್ತು ಅಂತ. ಒಂದು ಎರಡ್ ಮೂರ್ ದಿನದ ಹಿಂದೆ ಮಾವ ಅವರು ಈ ಡೋರಿಗೆಲ್ಲ ವುಡ್ ಆಯಿಲ್ ಅನ್ನ ಹಾಕೋದಕ್ ಬಂದಿದ್ರು. ಆವಾಗ ಇದನ್ನ ತೆಗ್ದಿದ್ವಿ ತೋರಣನ. ಹಾಗೇನೆ ಸ್ವಲ್ಪ ಧೂಳ್ ಧೂಳ್ ಅಂತ ಅನ್ಸ್ತಾ ಇತ್ತು ಅಂತ ನೀಟಾಗಿ ತೊಳೆದ್ ಹಾಕಿದ್ದೆ. ತೊಳೆದಿದ್ ನಂತರ ಇನ್ನ ಚಂದ ಅನ್ಸ್ತಾ ಇತ್ತು, ಫುಲ್ ಧೂಳ್ ಕೂತಿತ್ತು ಅಷ್ಟೇನೆ. ಇದನ್ನ ನಾನು ಒಂದ್ ಎರಡ್ ವರ್ಷದ ಹಿಂದೆ ಹೊನ್ನಾವರ ಜಾತ್ರೆನಲ್ಲಿ ಖರೀದಿ ಮಾಡಿದ್ದೆ, ನೂರ ಐವತ್ ರೂಪಾಯಿ ಏನೋ ಕೊಟ್ಟಿದ್ದೆ. ಹಾಗೆ ಸಂಜೆ ಇನ್ನೊಮ್ಮೆ ಸ್ನಾನ ಮುಗಿಸ್ಕೊಂಡ್ ಬಂದು ದೇವ್ರಿಗೆ ದೀಪ ಹಚ್ಬಿಟ್ಟು ಶ್ಲೋಕ ಓದ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಶೆಕೆ ನಮ್ಮ ಮನೆಯಲ್ಲಿ. ಕೆಲವೊಂದಿನ ಸಂಜೆ ಹೊತ್ತು ಸ್ನಾನ ಮಾಡ್ತೀನಿ. ಹೊರಗಡೆ ಮಾವ ಅವರು ಕಸ ಎಲ್ಲ ಹೊಡೆದ್ಬಿಟ್ಟು ಬೆಂಕಿ ಹಾಕಿದ್ರು. ಇಲ್ಲಿ ಒಂದು ಮರ ಇದೆ, ಅದ್ರದ್ದು ಎಲೆ ಎಲ್ಲ ಬೀಳ್ತದೆ, ಪಕ್ಕದ ಮನೆಯವ್ರದ್ದು ಅದು. ಅಹ್ ಅಷ್ಟಷ್ಟು ದಿನಕ್ಕೆ ಈ ತರ ಕಸ ಹೊಡೆದು ಮಾವ ಅವರು ಬೆಂಕಿ ಹಾಕ್ತಾರೆ ಆ ಕಡೆ.
ಸಂಜೆ ದೃಷ್ಟಿಬೊಟ್ಟು ಧಾರಾವಾಹಿ ನೋಡೋಣ ಅಂತ ಬಂದು ಕುಂತಿದ್ದೆ. ಅಷ್ಟ್ರಲ್ಲಿ ನನ್ಗೊಂದು ಫೋನ್ ಬಂತು. ಹಾಗೆ ಫೋನಲ್ಲಿ ಮಾತಾಡ್ತಾ ಇದ್ದೆ. ಪಾಪು ಇಲ್ಲ ಅಲ್ವಾ ಇವಾಗ, ಬೇಜಾರ್ ಬರ್ತದೆ ನನ್ಗುನು. ಕೆಲವೊಂದಿನ ನನ್ಗೆ ತುಂಬಾ ಬೇಜಾರ್ ಅನ್ಸ್ದಾಗ ಒಂದ್ ಎರಡ್ ಮೂರ್ ಧಾರಾವಾಹಿ ನೋಡ್ತೀನಿ ಕೂತ್ಕೊಂಡು. ನನ್ಗೆ ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಹಾಕೋದಿರ್ತದೆ, ಕೆಲವೊಂದಿನ ಎಡಿಟಿಂಗ್ ಇರ್ತದೆ. ಕೆಲ್ಸ ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ಟಿವಿ ನೋಡ್ತಾ ಕುಂತಿರ್ತೀನಿ. ಹಾಗೆ ನನ್ಗೊಂದು ಇಂಪಾರ್ಟೆಂಟ್ ಕಾಲ್ ಇತ್ತು, ಕಾಲಲ್ಲೂ ಕೂಡ ಮಾತಾಡಿದ್ದಾಯ್ತು. ಹೊರಗಡೆ ಲೈಟ್ ಆನ್ ಮಾಡೋಣ ಅಂತ ಹೋಗಿದ್ದೆ. ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.